ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ ಇನ್ನೊಂದು ಫೇಸ್ ಪ್ಯಾಕನ್ನು ಹೇಳ್ತೀನಿ. ಇದನ್ನು ಹಚ್ಕೊಂಡ್ಬಿಟ್ಟು ಒಂದು 10-15 ನಿಮಿಷ ಬಿಟ್ಟು ನೀವು ಮುಖ ತೊಳ್ಕೊಂಡ್ರೆ ಸಾಕು, ನಿಮ್ಮ ಮುಖ ಫ್ರೆಶ್ ಆಗ್ತದೆ, ಆಮೇಲೆ ಬೆಳ್ಳಗಾಗ್ತದೆ. ಬೇಕಾದ್ರೆ ಇದನ್ನು ಡೈಲಿ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡೋಕ್ಕಾಗದೇ ಇದ್ದರೂ ವಾರದಲ್ಲಿ ಒಂದು 3 ಸರಿ, ಒಂದು ದಿನ ಬಿಟ್ಟು ಒಂದು ದಿನ ಯೂಸ್ ಮಾಡ್ತಾ ಬನ್ನಿ. ನಿಮ್ಮ ಮುಖದ ಕಳೆನೇ ಚೇಂಜ್ ಆಗ್ತದೆ. ಮುಖ ಅಷ್ಟು ಸಾಫ್ಟ್ ಅಷ್ಟೇ ಅಲ್ಲ, ವೈಟು ಆಗ್ತದೆ, ಬ್ರೈಟು ಆಗ್ತದೆ, ಸೊ ಆಮೇಲೆ ಸ್ಮೂತು ಆಗ್ತದೆ. ಇದನ್ನು ಮಾಡಿ ನೋಡಿ. ಇದಕ್ಕೇನು ಬೇಕು ಅಂತ ನಾನು ಹೇಳ್ತೀನಿ. ಏನಂದರೆ ಫಸ್ಟು ಕಿತ್ಲಿ ಹಣ್ಣು ಇರುತ್ತಲ್ಲ, ಕಿತ್ಲಿ ಹಣ್ಣು ಸಿಪ್ಪೆನ ತೆಗೆದುಕೊಂಡು ಫಸ್ಟ್ ಕಿತ್ಲೆಯನ್ನು ತೊಳ್ಕೊಂಬಿಡಿ. ತೊಳ್ಕೊಂಡು ಆದಮೇಲೆ ಅದ್ರ ಮೇಲಿನ ಸಿಪ್ಪೆನ ತೆಗೆದುಕೊಂಬಿಡಿ. ತೆಗೆದುಕೊಂಡು ಸಣ್ಣಗೆ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿಬಿಡಿ. ಚೆನ್ನಾಗಿ ರುಬ್ಕೊಂಬಿಡಿ. ರುಬ್ಕೊಂಡು ಆದಮೇಲೆ ನೀವು ಟೀ ಸೋಸ್ತಿರಲ್ಲ, ಟೀ ಸೋಸು ಕಪ್ಪಲ್ಲಿ ಅದರ ರಸನ ತೆಗೆದು ಸಪ್ರೇಟ್ ಇಟ್ಕೊಂಬಿಡಿ. ಸಪ್ರೇಟ್ ರಸ ತೆಗೆದುಕೊಂಡು ಆದಮೇಲೆ ನಾನು ಮಸೂರ್ ದಾಲ್ದ ಬೇಳೆದ್ದು ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಪೌಡ್ರ್ ಮಾಡಿ ಇಟ್ಕೊಂಬಿಡಿ ಒಂದು ಸರಿ. ಆ ಪೌಡ್ರ್ ಇದ್ದರೆ ಸಾಕು, ನೀವು ಯಾವಾಗಲೂ ಡೈಲಿ ಸಹ ಮುಖಕ್ಕೆ ಫೇಸ್ ವಾಶ್ ಮಾಡ್ಕೋಬೋದು ಅದೇ ಪೌಡ್ರಿಂದನೇ. ನಾನು ಯಾವಾಗಲೂ ಅದನ್ನೇ ಯೂಸ್ ಮಾಡೋದು. ನೋಡಿ ನೀವು, ಅದು ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗ್ತದೆ. ಆ ಪೌಡರನ್ನು 1 ಟೀ ಸ್ಪೂನಷ್ಟು ಪೌಡರನ್ನ ಹಾಕ್ಕೊಳ್ಳಿ. ಅದಕ್ಕೆ ಅದು ಎಷ್ಟು ಸಮ ಪೇಸ್ಟ್ ಅದಕ್ಕೆ ಎಷ್ಟು ಬೇಕೋ ಆ ಜ್ಯೂಸನ್ನು, ಆರೆಂಜ್ ಜ್ಯೂಸ್ ಮಾಡ್ಕೊಂಡಿರ್ತಿಲ್ಲ, ಅದನ್ನು ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡು ಒಂದು ವಿಟ್ಯಾಮಿನ್ ಇ ಟ್ಯಾಬ್ಲೆಟನ್ನು ಒಡೆದು ಹಾಕ್ಕೊಂಬಿಡಿ. ಇವು ಮೂರನ್ನು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡು ಆದಮೇಲೆ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡ್ಕೊಂಬಿಟ್ಟು 10ರಿಂದ 15 ನಿಮಿಷ ಬಿಟ್ಟಾದಮೇಲೆ ಹಸಿ ಕೈಯಿಂದನೇ ಮತ್ತೆ ಡ್ರೈ ಆಗಿರ್ತದೆ, ಹಸಿ ಕೈ ಮಾಡ್ಕೊಂಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡ್ಕೊಂಬಿಡಿ. ಸ್ಕ್ರಬ್ ಮಾಡಿ ತಣ್ಣೀರಿಂದ ವಾಶ್ ಮಾಡ್ಕೊಂಬಿಡಿ. ಸೋಪ್ ಮಾತ್ರ ಹಾಕಬೇಡಿ, ಹಾಗೆ ಬಿಟ್ಬಿಡಿ. ಈ ಥರ ನೀವು ಮಾಡಿ ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಬದಲಾವಣೆ ಕಾಣ್ತದೆ. ನೀವು ಡೈಲಿನೂ ಅಪ್ಲೈ ಮಾಡ್ಬೋದು, ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ನಿಮ್ಮದು ಸ್ಕಿನ್ನು ಸಹ ಕಪ್ಪು ಕಲೆಗಳಿದ್ದರೂ ಸಹ ಹೊರಟೋಗ್ತದೆ, ಮುಖನೂ ಸಹ ಸ್ವಚ್ಛ ಆಗ್ತದೆ. ನೀವು ನಿಮ್ಮ ಸ್ಕಿನ್ ಇದೆಯಲ್ಲ, ಆಕ್ಸಿಜನ್ ಬ್ರೀತ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ, ಅಷ್ಟು ಚೆನ್ನಾಗಿ ಅನಿಸ್ತದೆ. ಇದನ್ನು ಮಾಡಿ ನೋಡಿ ಎಷ್ಟು ಫ್ರೆಶ್ ಅನ್ನಿಸ್ತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ವಿಡಿಯೋ ಇಷ್ಟವಾದ್ರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.